ಏನು MG6ನ ಕಾರ್ಯಕ್ರಮ ಏನೇ ಮುಗೀತಾ ಬಂದು ದೀರ್ಘ ಸುಮಂಗಲಿ ಭವ ಮೂರನೇ ಹಂತದ ಕಾರ್ಯಕ್ರಮ ಹೇಗಿದೆ ಸರ್?
ಹೇಳಬೇಕು ಅಂತಂದರೆ ಎರಡು ಹಂತ ಆಗಿ ಮೂರನೇ ಹಂತ ಇದು. ಮೂರನೇ ಹಂತ ಜನ ಹೆಚ್ಚಿಗೆ ಜನ ಹೆಣ್ಣು ಮಕ್ಕಳು ಸೇರಿದ್ರು. ದಿನೇ ದಿನೇ 10 ಭಾಗವಾಗಿ ವಿಂಗಡಿಸಿದ್ದೀವಿ ನಾವು. 10 ಭಾಗ, ಇದು ಮೂರನೇ ಭಾಗ. ಏನು ನಮ್ಮ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು 10 ಭಾಗಗಳಾಗಿ ವಿಂಗಡಣೆ ಮಾಡಿದ್ವಿ. 10 ಭಾಗದಲ್ಲಿ ಮೂರನೇ ಭಾಗ ಇದು. MG6ಅಲ್ಲಿ ಏನು ಇವತ್ತು ನಡೆದ ಕಾರ್ಯಕ್ರಮ, ಅಮ್ಟಿಕಲ್ ಗ್ರಾಮ ಪಂಚಾಯಿತಿ, ಆಲಂಗೂರು ಗ್ರಾಮ ಪಂಚಾಯಿತಿ, ಆಮೇಲೆ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿ, ಇಲ್ಲಿನ ಮುಖಂಡರು ಬಹಳಷ್ಟು ಕಷ್ಟಪಟ್ಟು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಮೊದಲದಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಇನ್ನೊಂದು ಹೇಳೋದಂತ ಹೇಳಿದ್ರೆ, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಸೂಚನೆ ಮೇರೆಗೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಜೊತೆಗೆ 5 ಕಾರ್ಯಕ್ರಮಗಳು ಅನ್ನ ಏರ್ಪಾಟು ಮಾಡಿದ್ದಾನೆ ನಮ್ಮ ಆದಿನಾರಾಯಣವರು, ನಮ್ಮ ತಾಲೂಕಿನ congress ಮುಖಂಡರು, ಮುಂದಿನ ನಮ್ಮ ಅಭ್ಯರ್ಥಿ. ಏನು 2023ರಲ್ಲಿ ಸೋತು 2 ವರ್ಷ ಆದರೂ ಕೂಡ ಜನಗಳಲ್ಲಿ ಬೆರೆದು ಆತನು ಇಂಥ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಆತನಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ನಮಗಂತೂ ಬಹಳ ಮೆಚ್ಚುಗೆ ಆಗ್ತಾ ಇದೆ.